ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11 ರನ್ನರ್ ಅಪ್ ಆಗಿದ್ದಂಥವ್ರು. ಅವ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಅಂದರೆ ಒಂದು ಸಂತೋಷದ ವಿಷಯ ಇದೆ, ಅದೇ ರೀತಿ ಒಂದು ದುಃಖದ ವಿಷಯನೂ ಇದೆ. ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದಂಥ ಒಂದು ಸ್ಪರ್ಧಿ ಅಂತಲೇ ಹೇಳ್ಬೋದು, ನಿಮ್ಮೆಲ್ಲರಿಗೂ ಗೊತ್ತು. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11 ರನ್ನರ್ ಅಪ್ ಆದರು. ಓಕೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರು, ತುಂಬ ಚೆನ್ನಾಗಿ ಸೆಲೆಬ್ರೇಷನ್ನು ಎಲ್ಲವೂ ನಡೀತಾ ಇದೆ. ಎಲ್ಲರಿಗೂ ಏನು ಅನ್ನಿಸ್ತಾ ಇತ್ತು, ಓಕೆ ನೆಕ್ಸ್ಟ್ ಏನು, ನಮ್ಮ ತ್ರಿವಿಕ್ರಮ್ ಅವರ ನೆಕ್ಸ್ಟ್ ಜರ್ನಿ ಏನು, ಅವ್ರು ನೆಕ್ಸ್ಟ್ ಏನು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಅದೇ ಒಂದು ಕುತೂಹಲ, ಅವ್ರ ನೆಕ್ಸ್ಟ್ ಅಪ್ಡೇಟ್ ಏನು ಅಂತ. ನಿಜವಾಗ್ಲೂ ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವ್ರ ಅಂದ ತಕ್ಷಣನೇ ನಮಗೆ ಆಯಿತಾ ಗೊತ್ತಾಗೋದೇನು ಅಂತಂದರೆ ಭವ್ಯಗೌಡ. ಓಕೆ, ಭವ್ಯಗೌಡ ಅಂದರೆ ತ್ರಿವಿಕ್ರಮ್, ತ್ರಿವಿಕ್ರಮ್ ಅಂದರೆ ಭವ್ಯಗೌಡ, ಅಂದರೆ ಇಬ್ಬರ ಜೋಡಿಯನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂಥರ ಕ್ಯೂಟ್ ಆಗಿ ನೋಡ್ತಾ ಇದ್ರು. ಅದೇ ರೀತಿ ತುಂಬ ಜನ ಫ್ಯಾನ್ಸ್ ಕೂಡ ಅವ್ರನ್ನ ಇಷ್ಟಪಡ್ತಾ ಇದ್ರು. ಓಕೆ, ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಭವ್ಯಗೌಡ ಮತ್ತು ತ್ರಿವಿಕ್ರಮರ ಜೋಡಿ ಏನಿದೆ, ಈ ಒಂದು ಜೋಡಿ ತುಂಬ ಚೆನ್ನಾಗಿ ಹಿಟ್ಟಾಗಿತ್ತು. TRP material ಅಂತಲೇ ಹೇಳ್ಬೋದು. ಇವರಿಬ್ಬರು ಇಟ್ಕೊಂಡು ಏನೇ ಮಾಡಿದ್ರು TRP ಬರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಓಕೆ, ನಾನೀಗ ಒಂದು ಬಿಗ್ ಅಪ್ಡೇಟ್ ಹೇಳ್ತಾ ಇದ್ದೀನಿ. ಏನಪ್ಪ ಬಿಗ್ ಅಪ್ಡೇಟ್ ಅಂತಂದರೆ, ನಮ್ಮ ತ್ರಿವಿಕ್ರಮ್ ಅವ್ರನ್ನ ಆಯಿತಾ ಬಿಗ್ ಬಾಸಿಂದ ಬಂದಾದಮೇಲೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ರನ್ನರ್ ಅಪ್ ಆದಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರನ್ನ boys versus girls team approach ಮಾಡಿದೆಯಂತೆ. ನಮ್ಮ ತ್ರಿವಿಕ್ರಮ್ ಅವ್ರನ್ನ ಬನ್ನಿ ನೀವು ಕೂಡ, ಯಾಕೆ ಅಂತಂದರೆ ನೀವು ಬಂದರೆ ಈ ಶೋಗೆ ಇನ್ನೂ ಸ್ವಲ್ಪ TRP ಬರುತ್ತೆ, ನೀವು ಬನ್ನಿ ಅಂತ ಅಪ್ರೋಚ್ ಮಾಡಿದ್ರಂತೆ. ಅಪ್ರೋಚ್ ಮಾಡಿದಾಗ ನಮ್ಮ ತ್ರಿವಿಕ್ರಮ್ ಅವರು ಆ ಒಂದು ಏನು ಬಿಗ್ ಬಾಸ್ ಇಂದ ಬಂದಂತಹ ನಮ್ಮ ತ್ರಿವಿಕ್ರಮ್ ಅವರು ಓಕೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಟೀಮಿಗೆ ಬರ್ತಾರೆ, ನಾವು ನೋಡ್ಬೋದು, ಖುಷಿ ಪಡ್ಬೋದು ಅಂದ್ಕೊಂಡಿದ್ದು. But boys versus girls reality ಶೋನ reject ಮಾಡಿದ್ದಾರೆ ತ್ರಿವಿಕ್ರಮ್ ಅವರು. ಕಾರಣ ಇಷ್ಟೇ, ತ್ರಿವಿಕ್ರಮ್ ಅವರು ಹೇಳಿರೋ ಮಾತು ಏನು ಅಂದರೆ, ಓಕೆ ನಾನು ಬರ್ತಾ ಇದ್ದೆ, ಈ ಶೋಗೆ ಬರ್ತಾ ಇದ್ದೆ, ನನಗೂ ಖುಷಿ ಇದೆ ಈ ಶೋಗೆ ಬರೋಕ್ಕೆ, ಆದರೆ ನನಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದರೆ ಕ್ರಿಕೆಟು. ನಿಮ್ಮೆಲ್ಲರಿಗೂ ಗೊತ್ತು. ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವರು CCL ತಂಡಕ್ಕೆ, ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ತಂಡ ಏನಿದೆ CCLಗೆ ಅವರು ಆಯ್ಕೆ ಆಗಿದ್ದಾರೆ. ಅದರಿಂದಾಗಿ ನಮ್ಮ ತ್ರಿವಿಕ್ರಮ್ ಅವರು CCL ಕ್ರಿಕೆಟ್ನಲ್ಲಿ ಆಯಿತಾ ಭಾಗವಹಿಸ್ತಿದ್ದಾರೆ. ಈಗಾಗಲೇ ಆಯಿತಾ ಪ್ರಾಕ್ಟೀಸ್ ಕೂಡ ಪ್ರಾರಂಭವಾಗಿದೆ. CCL ತಂಡದಲ್ಲಿ ಆಯಿತಾ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ಕ್ರಿಕೆಟ್ ಆಡ್ತಿರೋದ್ರಿಂದಾಗಿ ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ರಿಯಾಲಿಟಿ ಶೋ ಇದೆ ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಅವ್ರು ಹೇಳಿರೋ ಮಾತೇನು ಅಂದರೆ, ನನಗೆ ಈ ಕ್ರಿಕೆಟ್ ತುಂಬ ಇಂಪಾರ್ಟೆಂಟು. ಅಂದರೆ CCL 4 ವರ್ಷದಿಂದ ಆಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ತ್ರಿವಿಕ್ರಮ್ ಅವ್ರದ್ದು CCL ನಿಮ್ಮೆಲ್ಲರಿಗೂ ಗೊತ್ತು, ಬೌಲಿಂಗ್ ಮಾಡ್ತಾರೆ, ಅದೇ ರೀತಿ ಒಳ್ಳೆ ಬ್ಯಾಟ್ಸ್ಮ್ಯಾನು ಕೂಡ, ಅಂದರೆ ಆಲ್ರೌಂಡರ್ ಅಂತಲೇ ಹೇಳ್ಬೋದು ನಮ್ಮ ತ್ರಿವಿಕ್ರಮ್ ಅವರು. ಹಾಗಾಗಿ ನಮ್ಮ ಸುದೀಪ್ ಸರ್ ಅವರು ಯಾವುದೇ ಕಾರಣಕ್ಕೂ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಟೀಮ್ನಿಂದ ಆಚೆ ಕಳ್ಸೋದೇ ಇಲ್ಲ, ಈ ಟೀಮಲ್ಲೇ ಇಟ್ಕೊಳ್ತಾರೆ. ಯಾಕೆಂದರೆ CCL ಟೀಮಲ್ಲಿ ನಿಜವಾಗ್ಲೂ ಕೂಡ ನಮ್ಮ ತ್ರಿವಿಕ್ರಮ್ ಅವರು ಒಂದು ಸ್ಟ್ರೆಂತು ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ನಮ್ಮ ತ್ರಿವಿಕ್ರಮ್ ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಹಾಗಾಗಿ ಈ ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ, ನಮ್ಮ ತ್ರಿವಿಕ್ರಮ್ ಅವರು CCL ಟೀಮಲ್ಲಿ ಈ ಸಾರಿ ಆಯಿತಾ ಕಪ್ ನಮ್ಮದೇ ಅನ್ನೋ ರೀತಿ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಆಗಿ ಆಲ್ರೆಡಿ ಪ್ರಾಕ್ಟೀಸ್ನ ನಡೆಸ್ತಾ ಇದ್ದಾರೆ. ಓಕೆನಾ?
ಇನ್ನೊಂದು ವಿಷಯ ಹೇಳಬೇಕು ಅಂದರೆ ತ್ರಿವಿಕ್ರಮ್ ಅವ್ರ ಬಗ್ಗೆ, ಅವ್ರ ತಾಯಿ ನಿಮ್ಮೆಲ್ಲರಿಗೂ ಗೊತ್ತು, ತ್ರಿವಿಕ್ರಮ್ ಅವ್ರ ತಾಯಿ ಅವ್ರನ್ನ ತುಂಬ ಟ್ರೋಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಡಬೇಡಿ. ಏಕೆಂದರೆ ಮಗ ಸೋತಾಗ ತಾಯಿ ಒಂದು ಮಾತನಾಡಿರೋದಂದರೆ ಅವ್ರಿಗೆ ಗೊತ್ತಿಲ್ಲ, ತುಂಬ ಮುಗ್ಧರು. ಅಂದರೆ ತ್ರಿವಿಕ್ರಮ್ ಅವ್ರ ತಾಯಿ ಇದಾರಲ್ಲ, ತುಂಬ ಮುಗ್ಧೆ, ಏನೂ ಗೊತ್ತಿಲ್ಲ ಪಾಪ ಅವರಿಗೆ. ಅವ್ರಿಗೆ ಯಾರೋ ತಗೊಂಡು ಮೈಕ್ ಹಿಡಿದಾಗ ಅವ್ರು ಹೇಳಿರೋದು ಏನಂದರೆ, ಅಂದರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದರೆ ಅರ್ಧದಿಂದ ಬಂದಿದ್ದಾರೆ, ಯಾರಾದರೂ ಫಸ್ಟ್ನಿಂದ ಅಂದರೆ 100 ಡೇಸ್ ಅಂದರೆ ಡೇ 1 ಬಂದಂತಹ ಯಾರಾದರೂ ಸ್ಪರ್ಧಿ ವಿನ್ ಆಗಿದ್ದರೆ ನಾನು ಸಂತೋಷ ಪಡ್ತಾ ಇದ್ದೆ. ಯಾಕೆ ಅಂದರೆ ಹನುಮಂತು ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದಾರೆ, ಅವರಿಗಿಂತ ಯಾರಾದರೂ ಮೊದಲಿಂದ ಬಂದವರು ವಿನ್ ಆಗಿದ್ದಿದ್ರೆ ಒಳ್ಳೇದಾಗ್ತಿತ್ತು ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ತ್ರಿವಿಕ್ರಮರ ತಾಯಿ ಹನುಮಂತು ಆಯ್ತಾ ವಿನ್ ಆಗಿದ್ದು ಖುಷಿ ಇಲ್ಲ ಅಂತ ಹೇಳಿಲ್ಲ. ಅವರ ಒಂದು ಏನು ಅಂತ ಅವ್ರ ಮಾತೇನಿದೆ, ಫಸ್ಟಿಂದ ಯಾರಾದರೂ ಬಂದವರು ವಿನ್ ಆಗಬೇಕಿತ್ತು ಅಂತ ಹೇಳಿದ್ರೆ ಅದನ್ನ ಇಟ್ಕೊಂಡು ನೀವು ಟ್ರೋಲ್ ಮಾಡಬೇಡಿ. ಯಾಕೆಂದರೆ ಆ ಮುಗ್ಧ ತಾಯಿಗೆ ಏನೂ ಗೊತ್ತಿಲ್ಲ, ತ್ರಿವಿಕ್ರಮ್ ಅವ್ರ ತಾಯಿಗೆ ಏನೂ ಗೊತ್ತಿಲ್ಲ. ನೀವು ಹೋಗಿ ಆಯಿತಾ ಆಟೋಮೆಟಿಕ್ಕಾಗಿ ಹೋಗಿ ಕ್ಯಾಮ್ರಾ ಹಿಡಿದ್ರೆ ಅವ್ರು ಏನು ಮಾತಾಡ್ತಾರೆ ಹೇಳಿ, ಅವ್ರಿಗೆ ಅನ್ಸಿದ್ದನ್ನು ಅವ್ರು ಹೇಳಿದ್ದಾರೆ ಆಯಿತಾ. ಒಬ್ಬ ಮಗ ಸೋತಿದ್ದಾನೆ ಅಂತ ಅದನ್ನು ಅವರು ಆಯಿತಾ ಸೋತಿದ್ದಾನೆ ಅಂತ ಅವ್ರು ಹೇಳಿಲ್ಲ, ನನ್ನ ಮಗ ಗೆಲ್ಲಬೇಕು ಅಂತಲೂ ಹೇಳಿಲ್ಲ. ಫಸ್ಟಿಂದ ಇದ್ದವ್ರು ಯಾರಾದರೂ ವಿನ್ ಆಗಿದ್ರೆ ಒಳ್ಳೇದು ಅಂತ ಹೇಳಿದ್ರೆ ದಯವಿಟ್ಟು ತ್ರಿವಿಕ್ರಮ್ ಅವ್ರ ತಾಯಿನ ಆಯಿತಾ ಟ್ರೋಲ್ ಮಾಡಬೇಡಿ. ಅವರು ಒಂದು ಮುಗ್ಧ ಹೆಣ್ಣುಮಗಳು, ವಯಸ್ಸಾಗಿದೆ, ಅವರನ್ನೆಲ್ಲ ನೀವು ಇಟ್ಕೊಂಡು ಟ್ರೋಲ್ ಮಾಡ್ತೀರಲ್ಲ, ತುಂಬ ತಪ್ಪು ಮಾಡಬೇಡಿ. ಯಾಕೆಂದರೆ ಅವ್ರ ವಯಸ್ಸಾಗಿದೆ, ತುಂಬ ಮುಗ್ಧತೆ ಇರೋರು, ಅವ್ರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಅದೇ ರೀತಿ ಉಗ್ರ ಮಂಜು ತಂದೆನೂ ಅಷ್ಟೇ, ಉಗ್ರ ಮಂಜು ಅವ್ರ ತಂದೆಗೆ ಏನು ಗೊತ್ತಿದೆ, ಬಳ್ಳಿಯಿಂದ ಬಂದಿರುವ ರೈತ, ಯಾರಾದರೂ ಹೋಗಿ ಮೈಕ್ ಹಿಡಿದ್ರೆ ಅವ್ರು ಏನು ಮಾತನಾಡ್ತಾರೆ, ಅವ್ರಿಗೆ ಏನು ಗೊತ್ತಿದೆ ಹೇಳಿ. ಅವರು ಹೋಗಿ ನನ್ನ ಮಗ ಗೆಲ್ಲಿಲ್ಲ ಅನ್ನೋದ್ರ ಬಗ್ಗೆ ಅವರು ಹೇಳಿದ್ದಾರೆ, ಅವ್ರಿಗೆ ಗೊತ್ತಾಗಿದ್ದನ್ನು ಅವ್ರು ಏನೋ ಒಂದು ವಿಷಯಗಳನ್ನ ಹೇಳಿರ್ತಾರೆ, ಅವ್ರಿಗೆ ಗೊತ್ತೂ ಇರಲ್ಲ ಏನು ಮಾತನಾಡಬೇಕು ಅನ್ನೋದು. ನೀವು ಆ ವಿಷಯಗಳನ್ನ ತಗೊಂಡು ಟ್ರೋಲ್ ಮಾಡಿದರೆ ನಿಜವಾಗ್ಲೂ ಹೇಳ್ತೀನಿ ಇದು ತುಂಬ ತಪ್ಪು ಇದು, ಸರಿನಾ? ಓಕೆ, ಇನ್ನೊಂದು ಬ್ಯಾಡ್ ವಿಷಯ ಏನು ಅಂದರೆ ನಮ್ಮ ಭವ್ಯಗೌಡ ಆಯಿತಾ, ಯಾವಾಗ ತ್ರಿವಿಕ್ರಮ್ ಅವ್ರನ್ನ ಅಪ್ರೋಚ್ ಮಾಡ್ತಾರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ, ಆವಾಗ ನಮ್ಮ ತ್ರಿವಿಕ್ರಮ್ ಅವರು CCL ಇರೋದ್ರಿಂದ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಆ ರಿಯಾಲಿಟಿ ಶೋ ನಾನು ಬರಲ್ಲ, ನಾನು CCL ಆಡಬೇಕು ಅಂತ. ನಮ್ಮ ಭವ್ಯಗೌಡ ಸೆಲೆಕ್ಟ್ ಆಗಿರ್ತಾರೆ, ನಿಮ್ಮೆಲ್ಲರಿಗೂ ಗೊತ್ತು. ಬಾಯ್ಸ್ ವರ್ಸಸ್ ಗರ್ಲ್ಸು ಒಂದು ಶೋಗೆ, ರಿಯಾಲಿಟಿ ಶೋಗೆ ನಮ್ಮ ಭವ್ಯಗೌಡ ಸೆಲೆಕ್ಟ್ ಆಗಿರ್ತಾರೆ. ಯಾವಾಗ ತ್ರಿವಿಕ್ರಮ್ ಬರಲ್ಲ, ಭವ್ಯಗೌಡಂಗೂ ಯಾಕೋ ಮನಸ್ಸಾಗಲ್ಲ ಬರೋಕ್ಕೆ. ಭವ್ಯಗೌಡ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನ ರಿಜೆಕ್ಟ್ ಮಾಡಿದರೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಇರಬೇಕಿತ್ತು ಭವ್ಯಗೌಡ, ಇರಬೇಕಿತ್ತು ಭವ್ಯಗೌಡ ತ್ರಿವಿಕ್ರಮ್ ಇಬ್ಬರು ಇರಬೇಕಿತ್ತು, ತುಂಬ ಚೆನ್ನಾಗಿರೋದು ಶೋ, ಒಳ್ಳೆ TRP ಬರೋದು. ಬಟ್ಟು ಅಂದರೆ ನಮ್ಮ ತ್ರಿವಿಕ್ರಮ್ ಅವರಿಗೆ CCL ಇರೋದ್ರಿಂದ ಅವರು ರಿಜೆಕ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಭವ್ಯಗೌಡ ರಿಜೆಕ್ಟ್ ಮಾಡಿದ್ದಾರೆ. ಅಂದರೆ ಭವ್ಯಗೌಡ ತ್ರಿವಿಕ್ರಮ್ ಅವ್ರು ಬಂದರೆ ಅವರಿಬ್ಬರು ಜೋಡಿಯಾಗಿ ಆಯಿತಾ ಆ ಸ್ಟೇಜ್ ಮೇಲೆ ಬಂದಿದ್ದಿದ್ರೆ ಒಂದು ಒಳ್ಳೆ TRP ಇರೋದು, ನೋಡೋ ಜನಗಳಿಗೂ ಚಿಂದಿ ಚಿತ್ರನಾಗಿರೋದು. ಒಟ್ಟಾರೆಯಾಗಿ ಅನ್ಫಾರ್ಚುನೇಟ್ಲಿ ಆಗಿ ನಮ್ಮ ಭವ್ಯಗೌಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ರಿಯಾಲಿಟಿ ಶೋಗೆ ಬರ್ತಾ ಇಲ್ಲ, ರಿಜೆಕ್ಟ್ ಮಾಡಿದ್ದಾರೆ. ಆ ಒಂದು ಪ್ಲೇಸಿಗೆ ಬರ್ತಾ ಇರೋರೆ ನಮ್ಮ ಚೈತ್ರ ಕುಂದಾಪುರ ಅವರು. ಚೈತ್ರ ಕುಂದಾಪುರ ಅವ್ರಿಗೆ ಆಲ್ the best ಹೇಳೋಣ. ಒಟ್ಟಾರೆ ನನಗೆ ತುಂಬ ಸ್ಯಾಡ್, ಯಾಕೆಂತಂದರೆ ನನಗೆ ಭವ್ಯಗೌಡ ಬರಬೇಕಿತ್ತು, ಯಾಕೆ ಬಂದಿಲ್ಲ ಅಂತಂದರೆ ನಿಮಗೆ ಗೊತ್ತು. ಸ್ವಲ್ಪ ಏನು ಗೊತ್ತಾ, ಈ ಟ್ರೋಲರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಮಧ್ಯೆ ಅವ್ರ ಅಕ್ಕ ದಿವ್ಯಾ ಅವ್ರನ್ನ ತಂದು ಟ್ರೋಲ್ ಮಾಡ್ತಾ ಇದ್ದಾರೆ. ಇದು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಅವರೇ ಹೇಳಿದ್ದಾರೆ, ಅವರು ಸ್ಟಾರ್ಟಲ್ಲಿ ಹಂಗಂತ ಕೇಳಿದ್ರಂತೆ ಸ್ಟಾರ್ಟಲ್ಲಿ, ಬಿಗ್ ಬಾಸ್ ಸ್ಟಾರ್ಟಲ್ಲಿ, ನಮ್ಮ ಅಕ್ಕ ನೀವು ಮದುವೆ ಆಗ್ತೀರಾ ಅಂತ. ಆವಾಗ ಅದು ನಡೆದಂಥ ಕಾನ್ವರ್ಸೇಷನ್ ಅಷ್ಟೇ. ಅದಾದಮೇಲೆ ಭವ್ಯಗೌಡ ತ್ರಿವಿಕ್ರಮ್ ಅವರಿಗೆ ಹತ್ರ ಆಗ್ತಾ ಬಂದರು. ಅವ್ರ ಒಂದು ಫ್ರೆಂಡ್ಶಿಪ್ ತುಂಬ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ನೀವೀಗ ಆಯಿತಾ ಭವ್ಯಗೌಡ ಮಧ್ಯ ಆಯಿತಾ ನೀವು ದಿವ್ಯನ್ ತಂದು ಟ್ರೋಲ್ ಮಾಡೋದಿದೆಯಲ್ಲ, ತುಂಬ ತಪ್ಪು. ನೀವು ಈಗ ತ್ರಿವಿಕ್ರಮ್ ಭವ್ಯಗೌಡ ಅವರಿಬ್ರು ಆಯಿತಾ ಫ್ರೆಂಡ್ಸು, ಅವರಿಬ್ರದ್ದು ಒಂದು ಜೋಡಿ ಕ್ಯೂಟಾಗಿದೆ, ಅದೆಲ್ಲದೂ ಓಕೆ. ಅವ್ರ ಮಧ್ಯೆ ಯಾಕೆ ನೀವು ಆಯಿತಾ ಅವ್ರ ಅಕ್ಕನ್ನ ತರ್ತೀರಾ, ದಿವ್ಯನ್ ಯಾಕೆ ತರ್ತೀರಾ? ಅದನ್ನು ಮಧ್ಯ ತಂದುಬಿಟ್ಟು ಮಾತನಾಡೋದು ಆಯಿತಾ, ವಿಡಿಯೋ ಮಾಡೋದು, ಕಮೆಂಟ್ಸ್ ಹಾಕೋದು, ಇವೆಲ್ಲ ತುಂಬ ತಪ್ಪು. ಇಲ್ಲಿ ತ್ರಿವಿಕ್ರಮ್ ಭವ್ಯಗೌಡ ಇವರಿಬ್ಬರ ಬಗ್ಗೆ ಮಾಡ್ತೀರಾ, ಮಾಡಿ, ತಪ್ಪಿಲ್ಲ. ಆದರೆ ಅವ್ರ ಅಕ್ಕನ ಮಧ್ಯೆ ತಂದು ಒಂಥರ ಟ್ರಯಾಂಗಲ್ ಥರ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವ್ರ ಭಾವನ ಆಯಿತಾ, ಬಾಯ್ ಫ್ರೆಂಡ ಈ ರೀತಿ ಎಲ್ಲ ಮಾಡೋದಿದೆಯಲ್ವ, ಅದೆಲ್ಲ ತುಂಬ ತಪ್ಪು, ಮಾಡಬೇಡಿ. ಅದರಿಂದ ಭವ್ಯಗೌಡನು ತುಂಬ ಬೇಜಾರಾಗಿರುತ್ತೆ. ನಿಜವಾಗ್ಲೂ ಭವ್ಯಗೌಡನ ಇಂಟ್ರು ನೋಡಿದಾಗ ನನಗೆ ಏನು ಅನ್ನಿಸ್ತು ಗೊತ್ತಾ, ತುಂಬ ಕಾಮನ್ ಕಂಪೋಸ್ಡಾಗಿ ಆಯಿತಾ ಭವ್ಯಗೌಡ ಆನ್ಸರ್ ಮಾಡ್ತಾರೆ. ಯಾವುದನ್ನು ಕೂಡ ತುಂಬ ಎಕ್ಸೈಟ್ಮೆಂಟ್ ಆಗಿ ಆಯಿತಾ ಏನೂ ಇಲ್ಲ, ಅವರು ತುಂಬ ನಾರ್ಮಲಾಗಿ ಅವ್ರ ಇಂಟ್ರು ಇದೆ. ನನಗೆ ನೋಡಿ ಖುಷಿ ಆಯಿತು. ನಿಜವಾಗ್ಲೂ ನಾನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನಿದೆ ಆ ಒಂದು ರಿಯಾಲಿಟಿ ಶೋ ಅಲ್ಲಿ ಭವ್ಯಗೌಡನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ಬಟ್ ಅವ್ರು ಬರ್ದೇ ಇರೋದು ನಿಜವಾಗ್ಲೂ ಕೂಡ ನನಗೆ ಬೇಜಾರಾಗಿದೆ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇಬ್ಬರೂ ಬಂದಿದ್ರು ಕೂಡ ಆಯಿತಾ ಸೂಪರ್ ಡೂಪರ್ ಆಗಿರೋದು. ನಿಮ್ಮೆಲ್ಲರಿಗೂ ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ, ನಮ್ಮ ಭವ್ಯಗೌಡ CCL ನೋಡೋಕೆ ಹೋಗ್ತಾರೆ. ಅಲ್ಲೂ ಕೂಡ ನೀವು ಆಯಿತಾ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಚೇರಪ್ ಮಾಡೋದನ್ನು ನೀವು ಅಲ್ಲಿ ನೋಡ್ಬೋದು. ಭವ್ಯಗೌಡ CCL ಅಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಚೇರಪ್ ಮಾಡೋಕ್ಕೋಸ್ಕರವಾಗಿ ನಮ್ಮ ಹೀರೋಯಿನ್ಸ್ ತುಂಬ ಜನ ಹೋಗ್ತಾರೆ, ನಿಮಗೆ ಗೊತ್ತಿರೋ ಹಾಗೆ ಆಯಿತಾ ತುಂಬ ಹೀರೋಯಿನ್ಸ್ ಹೋಗ್ತಾರೆ. ಅದ್ರ ಜೊತೆ ನಮ್ಮ ಭವ್ಯಗೌಡನು ಹೋಗ್ತಾರೆ. ಅಲ್ಲಿರುವಂತಹ ಪ್ಲೇಯರ್ಸ್ ಯಾರಿದ್ದಾರೆ, ನಮ್ಮ CCL ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ತಂಡ ಏನಿದೆ ಅವರಿಗೆ ಚೇರಪ್ ಮಾಡೋಕ್ಕೆ ನಮ್ಮ ಭವ್ಯಗೌಡ ಕೂಡ ಹೋಗ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ತ್ರಿವಿಕ್ರಮ್ ಅವರು ಇರೋದ್ರಿಂದ ಭವ್ಯಗೌಡ ಚೇರಪ್ ಮಾಡೋಕ್ಕೆ ಹೋಗೇ ಹೋಗ್ತಾರೆ. ಅಂದರೆ ನಿಜವಾಗ್ಲೂ ತ್ರಿವಿಕ್ರಮ್ ಭವ್ಯಗೌಡ ಅವರ ಫ್ರೆಂಡ್ಶಿಪ್ ಏನಿದೆ ಅದು ಹೀಗೆ ಇನ್ನೂ ಮುಂದುವರಿಯುತ್ತೆ. ಇನ್ನೂ ಅವ್ರು ಯಾವ್ದಾದ್ರು ಒಂದು ಬಿಗ್ ಪ್ರಾಜೆಕ್ಟಲ್ಲಿ ನೀವು ಮುಂದೆ ಬರ್ತಾರೆ ಅನ್ನೋದು CCL ಮುಗಿದ ನಂತರ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಒಂದು ಬಿಗ್ ಪ್ರಾಜೆಕ್ಟಲ್ಲಿ ಮುಂದೆ ಬರ್ತಾರೆ. ನನಗಂತೂ ಡಿಸಪಾಯಿಂಟ್ ಆಯಿತು, ಯಾಕೆ ಭವ್ಯಗೌಡ ರಿಜೆಕ್ಟ್ ಮಾಡಿದ್ರು, ಬರ್ಬೋದಿತ್ತಲ್ಲ ಅಂತ ಗೊತ್ತಿಲ್ಲ. ತ್ರಿವಿಕ್ರಮ್ ರಿಜೆಕ್ಟ್ ಮಾಡಿದ್ರಿಂದ ಭವ್ಯಗೌಡನ ರಿಜೆಕ್ಟ್ ಮಾಡಿದ್ರೆ ಏನು ಗೊತ್ತಿಲ್ಲ. ಇದ್ರ ಬಗ್ಗೆ ಮುಂದೆ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಒಟ್ಟಾರೆಯಾಗಿ ಆಯಿತಾ ಸ್ಯಾಡ್ ಆಯಿತು, it's okay ಆಯಿತಾ. ಚೈತ್ರ ಕುಂದಾಪುರ ಅವರು ನಮ್ಮ ಭವ್ಯಗೌಡ ಅವ್ರ ಪ್ಲೇಸಿಗೆ ಬಂದಿದ್ದಾರೆ, ಅವ್ರನ್ನೂ ಕೂಡ ಅಕ್ಸೆಪ್ಟ್ ಮಾಡ್ಕೋಬೇಕು. ಆದರೆ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಭವ್ಯಗೌಡ ಬರ್ತಾರೆ ಅಂತ, ಬಟ್ ಬರಲಿಲ್ಲ. It's okay. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.